ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ವೀರಚಂದ್ರಹಾಸ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯಾದಂತಹ ವೀರಚಂದ್ರಹಾಸ ಚಿತ್ರ ಇನ್ನೇ ಏಪ್ರಿಲ್ ಹದಿನೆಂಟನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಫ್ರೆಂಡ್. ಇದು ಹೊಂಬಾಳೆ ಬ್ಯಾನರ್ಸ್ ಅಡಿಯಲ್ಲಿ ಬರುತ್ತಿರುವಂತಹ ಒಂದು ಚಿತ್ರ. ಆ, ರವಿ ಬಸ್ರೂರ್ ಅವರ ನಿರ್ದೇಶನ. ಆ ಫ್ರೆಂಡ್, ಏನು ಮ್ಯೂಸಿಕ್ ಮಾಡ್ತಾ ಇದ್ದಾರೆ ರವಿ ಬಸ್ರೂರ್ ಅವರು. ಈಗ ನಿರ್ದೇಶನ ಆ, ವೀರಚಂದ್ರಹಾಸ ಚಿತ್ರ ಆ, ನಿರ್ಮಾಣ ಮಾಡಿದ್ದಾರೆ ಫ್ರೆಂಡ್. ಇದೇ ತಿಂಗಳು ಏಪ್ರಿಲ್ ಹದಿನೆಂಟನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆಗೊಳ್ತಾ ಇದೆ. ಆ, ನೋಡಿ, ಸಾಕಷ್ಟು ರವಿ ಬಸ್ರೂರ್ಗಳು ಆ, ಚಿತ್ರಗಳು ಯಾವ ರೀತಿ ಇದಾವೆ ಅಂತ ಹೇಳಿಕೆ ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ. ಆ ಫ್ರೆಂಡ್, ಇತ್ತೀಚೆಗೆ ಏನು title track ಅಂತ ಒಂದು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅವರೇ ನೋಡಿ, ಶಿವರಾಜ್ ಕುಮಾರ್ ಅವರ ಬಂದಿರೋದು, ಶಿವರಾಜ್ ಕುಮಾರ್ ಅವರ ವೇಷಭೂಷ ಹಾಕೊಂಡಿರೋದು ಫ್ರೆಂಡ್. ಅವರು ಶಿವರಾಜ್ ಕುಮಾರ್ ಅವರ ಆ, ತಾಳ್ಮೆ ಆಗಿರಬೇಕು. ಗೀತಾ ಶಿವರಾಜ್ ಕುಮಾರ್ ಸಹ ಇಲ್ಲಿ ಬಂದು ಅವರು ಸನ್ನಿವೇಶ ಆ, ಏನು ಆ, ಕುರುಕ್ಷೇತ್ರ ಯಕ್ಷಗಾನದ ಒಂದು ವೇಷಭೂಷಣಗಳದು ಆ, ಹಾಕೊಂಡಿರೋಂತಹ ಶಿವರಾಜ್ ಕುಮಾರ್ ಅವರು ಒಂದು title track ಬಿಟ್ಟಿದ್ರು. ಸುಮ್ಮನೆ ನಿಜಲ್ಲೂ ನೋಡೋಕ್ಕೆ ಒಂದು ಅದ್ಭುತವಾದಂಥ ಆ ಒಂದು ಸನ್ನಿವೇಶನೇ ಅಂತ ಅನ್ಬೋದು. ಇಲ್ಲಿ ಮೇಕಪ್ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ರವಿ ಬಸ್ರೂರವರೇ ಸ್ವತಃ ಸಾಕಷ್ಟು ಬಾರಿ ಇಲ್ಲಿ ತಿಳಿಸಿದ್ದಾರೆ. ಆ, ಸುಮಾರು ಒಂದು ಆರರಿಂದ ಏಳು ಗಂಟೆ ಕಾಲ ಇವರು ಮೇಕಪ್ ಮಾಡ್ಕೊಂಡಿರ್ಬೇಕು ಅಂತ ತಿಳಿಸಿದ್ರು. ಅದೇ ಥರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಹ ಬೆಳಗ್ಗೆ ಬಂದರೆ ಅವರು ಏನು ಬೆಳಗ್ಗೆ ಊಟ ಮಾಡಿರ್ತಾರೋ ಅದೇ ಊಟ ಅಂತೆ. ಮತ್ತು ಶೂಟಿಂಗ್ ಸಾಯಂಕಾಲ ಮುಗಿಯೋ ಜನ ಅವ್ರು ಊಟ ಮಾಡಲ್ವಂತೆ. ಕೇವಲ ಒಂದು ಲಿಕ್ವಿಡ್ ಅಂದರೆ ನೀರು ನೀರು ಮತ್ತು ಜ್ಯೂಸ್ನಲ್ಲೇ ಅವರು ಕತೆ ಕಳೀತಾರಂತೆ. ಆ ಕತೆ ಕಳೆದ ನಂತರ ಅವರು ನಂತರ ಬಣ್ಣ ಎಲ್ಲ ಶೂಟಿಂಗ್ ಎಲ್ಲ ಮುಗಿದ ನಂತರ ಸಂಜೆಯಲ್ಲಿ ಊಟ ಮಾಡ್ತಿದ್ರಂತೆ. ಇದು ಅವರು ಹೇಳಿ ಹೇಳುವಂತಹ ಒಂದು ರವಿ ಬಸ್ರೂರವರು ಆ, ಒಂದು ಹೇಳಿಕೆ ಅವ್ರು ತಿಳಿಸ್ತಾ ಇದ್ದಾರೆ. ಸಹ ಇದು ಆ ಥರ ಹುಷಾರಿಲ್ದಾದ್ರೂ ಸಹ ಆ, ಶಿವರಾಜ್ ಕುಮಾರ್ ಅವರು, ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಶೂಟಿಂಗ್ ಮುಗಿಸ್ಬಿಟ್ಟಿದ್ದಾರೆ. ಅವರು ತುಂಬ ಧನ್ಯವಾದಗಳು. ಶಿವರಾಜ್ ಕುಮಾರ್ಗೆ ಶಿವರಾಜ್ ಕುಮಾರೇ ಸಾಟಿ ಅಂತ ಹೇಳಿದರು. ಅಷ್ಟು ಶಕ್ತಿ ಅವರಲ್ಲಿದೆ ನಿಜವಲ್ಲೂ. ಮತ್ತು ನಾವು ಏನು ಈ ಯಕ್ಷಗಾನ ಅಂದರೆ ವೀರಚಂದ್ರಹಾಸ ಯಕ್ಷಗಾನ ನಮ್ಮ ಕರ್ನಾಟಕದ ಕರಾವಳಿ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ತೋರಿಸ್ಬೇಕು ಅಂತ ನಾವಿದ್ದು ನಮ್ಮ ಕರ್ನಾಟಕದ ಸಂಸ್ಕೃತಿ, ಇದು ಕರಾವಳಿ ಸಂಸ್ಕೃತಿನಕ್ಕಿಂತ ನಮ್ಮ ಕರ್ನಾಟಕದ ಸಂಸ್ಕೃತಿ ಇದು ಜನಗಳಿಗೆ ಗೊತ್ತಾಗಬೇಕು, ವಿಶ್ವಾದ್ಯಂತ ಗೊತ್ತಾಗಬೇಕು ಅಂತ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ನ ಒಂದು ಜಸ್ಟ್ ಒಂದು ದೊಡ್ಡ ಕಲಾವಿದ ಬೇಕು ಅಂತ ಆ, ಶಿವರಾಜ್ ಕುಮಾರ್ ಹತ್ರ ರಿಕ್ವೆಸ್ಟ್ ಕೇಳಿದಾಗ ಅವ್ರು ತಕ್ಷಣ ಅವರು ಒಪ್ಕೊಂಡ್ರಂತೆ. ಅದೊಂದು ದೊಡ್ಡ ಗುಣ. ಯಾಕೆಂದರೆ ಇಲ್ಲಿ ಇದು.
ಪ್ರಚಾರ ಆಗಬೇಕು ಅಂದರೆ ನಟ ಬೇಕು ಅಂತ ಇವರು ಕೇಳ್ಕೊಂಡಾಗ ಅದು ಒಪ್ಕೊಂಡು ಸ್ವತಃ ಅವರೇ ಹುಷಾರು ಆರೋಗ್ಯ ಇಲ್ಲದಿದ್ದರೂ ಸಹ ಬಂದು ಶೂಟಿಂಗ್ ಮುಗಿಸ್ಕೊಟ್ಟಿದ್ದಾರೆ ಅಂತ ರವಿ ಬಸ್ರೂರು ಸಾರಿ ಸಾರಿ ಅವರು ಒಳಗೆ ಮಾಡ್ತಾ ಹೊಗಳುತ್ತಾ ಇದ್ದಾರೆ ಫ್ರೆಂಡ್ಸ್. ಈಗ ನೀವು ನೀವು ಅದರದ್ದು ತುಣುಕುಗಳು ತೋರಿಸ್ತಾ ಇರ್ತಾರೆ, ಎಷ್ಟು ಅದ್ಭುತವಾಗಿದೆ. ಒಂದೊಂದು ಸರಿ ಸೆಟ್ಟಲ್ಲಿ ಅಲ್ಲಿ ತೋರಿಸ್ತಾ ಇರೋದು ಒಂದು ಒಂದೇ ಸರಿ ಮುನ್ನೂರು ನಾನ್ನೂರು ಜನಗಟ್ಟಲೆ ಇರ್ತಾರೆ. ಎಷ್ಟು ಅದ್ಧೂರಿತನ ಇಲ್ಲಿದೆ. ಸೌಂಡ್ ಎಫೆಕ್ಟ್ ರವಿ ಬಸ್ರೂರವರ ಯಕ್ಷಗಾನದ ಒಂದು ಸೌಂಡ್ ಎಫೆಕ್ಟ್ ಆಗಿರ್ಬೋದು, ತುಂಬ ಇಲ್ಲಿ ಕ್ಲಿಯರಾಗಿ ಇಲ್ಲಿ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ ಅದ್ಧೂರಿತನ. ಇಲ್ಲಿ ಈ ಥರ ಚಿತ್ರ ಜನಗಳು ಸಹ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಸದ್ಯಕ್ಕೆ ಏಪ್ರಿಲ್ ಹದಿನೆಂಟನೇ ತಾರೀಕನ್ನು ಬಿಡುಗಡೆ ಆಗುವಂಥ ಚಿತ್ರ ದಯವಿಟ್ಟು ಎಲ್ಲ ಥಿಯೇಟ್ರುಗಳಲ್ಲೇ ಹೋಗಿ ನೋಡಿ. ಇಂಥ ಕಲಾತ್ಮಕ ಚಿತ್ರಗಳು ಆ ಟಾಕೀಸಲ್ಲೇ ನೋಡಬೇಕು. ಯಾಕೆಂದರೆ ಅಷ್ಟು ಒಂದು ಅವ್ರ ವೇಷಭೂಷಣ ಆಗಿರ್ಬೋದು, ಅವರ ಬಣ್ಣಗಳಾಗಿರ್ಬೋದು, ಮೇಕಪ್ ಆಗಿರ್ಬೋದು, ಕಷ್ಟಗಳು ಏನು ಅಲ್ಲಿ ಮೇ ಅಂಥದ್ದು ಸ್ಪಷ್ಟವಾಗಿ ನಮ್ಗೆ ತಿಳಿಬೇಕು ಅಂದರೆ ಆ ಥಿಯೇಟ್ರಲ್ಲೇ ಹೋಗಿ ನೋಡಬೇಕು. ಏಪ್ರಿಲ್ ಹದಿನೆಂಟನೇ ತಾರೀಕು ಬರುತ್ತೆ. ನಮ್ಮ Kannada ಚಿತ್ರ, ನಮ್ಮ ಸಂಸ್ಕೃತಿ ಬೆಳೆಸಿ ಹರಸಿ ಈ ಚಿತ್ರ ಥಿಯೇಟ್ರಲ್ಲೇ ನೋಡಿ ಅಂತ ನಾವು ಕೇಳ್ಕೊಳ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.